ಥು, ಎಲ್ಲಾನು ಸಿಟ್ಟೊಳಗೆ ನಾನಾ ಬಾಯಿ ಬಿಟ್ಬಿಟ್ಟೆ. ನನ್ನ ಗಂಡ ಹೇಳ್ತಾನ, ಅದು ಸುಳ್ಳಾಗ್ಲಿಲ್ಲ ನೋಡು. ಸಿಟ್ಟೊಳಗೆ ನೀನ ಎಲ್ಲ ಹೇಳ್ತಿದಿ, ಅವ್ರು ಏನು ಪ್ಲ್ಯಾನ್ ಮಾಡಿರ್ತಾರಂತ ಮೊದ್ಲ ನೀನ ನೀನು ಪ್ಲ್ಯಾನ್ ಬಾಯಿ ಬಿಟ್ಬಿಡ್ತಿದಿ ಅಂತ ಹೇಳ್ತಾನ. ಅದು ಕರೆಕ್ಟ್ ಆತ್ ನೋಡು. ಥ.
ಅವ್ವ, ಏನ್ ಹೇಳೋದ್ಲು ಗಂಗಮ್ಮಜ್ಜಿ? ನೀನ್ ಹೇಳಿದ್ದು ಎಲ್ಲ ನಿಜಾನಾ? ಎಲ್ಲ ನೀನು ಮಾವ ಸೇರಿ ಆಡಿದ ನಾಟಕನ ಇದು? ಹೇಳವ್ವ.
ನೋಡು ಅಭಿ, ಆ ಥರ ಏನೂ ಇಲ್ಲ. ನಾನೇನೋ ಸಿಟ್ಟೊಳಗೆ ಏನೇನೋ ಹೇಳ್ದೆ, ಅದೆಲ್ಲ ತಲೆ ಕೆಸ್ಕೋಬೇಡ. ಆ, ಅದು ಮುಗ್ದೋಗಿರೋದು. ಈಗ ವಾಪಸ್ ಡೈವರ್ಸ್ ಆಗೋಗೈತಿ. ಈಗ ನೀವು ಕರೆದ್ರು ಬರಲ್ಲ ಆಕಿ. ಈಗ ನಿಮ್ಮ ಮಾನ್ಸಾಗ ಅನ್ಯಾಯ ಮಾಡ್ದಂಗೆ ಹೌದಿಲ್ಲ, ಏನೋ ಆಗೋಗೈತಿ ಈಗ. ಅದನ್ನ ಹಗ್ಲ ಮುಗ್ಲ ಅದನ್ನ ಮಾತಾಡ್ಬೇಡ ಬಿಡು. ಈಗ ಆಗೋಗೈತಿ. ಈಗ ಮಾನ್ಸನ್ ಜೊತೆಗೆ ಚೆನ್ನಾಗಿ ಖುಷಿ ಖುಷಿಯಿಂದ ಇರೋದು ನೋಡು.
ನನ್ನ ಜೀವನನ ಹಾಳು ಮಾಡ್ಬಿಟ್ಟಲ್ಲವ ನೀನು. ನಿನ್ಗೇನೂ ಅನಿಸ್ಲಿಲ್ಲನ? ಅದು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಜೀವನ ಹಾಳು ಮಾಡ್ದಲ್ಲ, ಏನೂ ಅನಿಸ್ಲಿಲ್ಲ? ಅದು ಸುಳ್ಳೊಂದು ಸುಟ್ಟೊಂದು ಹೇಳಿ ಪಾಪ ಮಾಡ್ದಿರೋ ತಪ್ಪಿಗೆ ನಾನು ಬಾಯಿ ಬಂದಂಗೆ ಮಾತಾಡ್ದೆ. ಆಕಿ ಎಷ್ಟು ಬೇಡ್ಕೊಂಡ್ಲು ಗೊತ್ತನು? ದಿನಾ ಫೋನ್ ಮಾಡಿದ್ಲು. ಆಕಿ ನೋಡ್ಲೆ ಅಂತನ ಆಕಿ ನೋಡ್ಲೆ ಅಂತನ ನಾನು ನನ್ನ ಮದ್ವೆ ಸ್ಟೇಟಸ್ ಹಾಕಿ ಆಕಿ ಹೊಟ್ಟೆ ಉರ್ಸಿದ್ನಲ್ಲವ. ನೀನೇನವ್ವ ಹಿಂಗ್ ಮಾಡ್ಬಿಟ್ಟಲ್ಲ? ಅಯ್ಯೋ ರಾಧಾ.
ಅಭಿ, ರಾಧಾ ರಾಧಾ ಅನ್ನ ಜಪ ಮಾಡೋದ್ ಬಿಡು. ಈಗ ನಿಂದು ಮಾನ್ಸನ್ ಜೊತೆಗೆ ಮದುವೆ ಆಗೈತಿ, ಮುಗಿದು ಹೋತು. ಇನ್ಮೇಲೆ ನಿನ್ನ ಹೆಂಡತಿ ಮಾನ್ಸ ಅಷ್ಟೆ. ಹೋಗು, ಆಕಿ ಜೊತೆಗೆ ಚೆಂದಾಗಿ ಒಂದು ನಾಲ್ಕು ಮಾತಾಡು. ಹನಿಮೂನ್ ಪ್ಲ್ಯಾನ್ ಮಾಡಿ ನನ್ನಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡು. ಬಿಟ್ಬಿಡು ರಾಧಾಂದು.
ಛೇ, ಈಗ ನಿನಗೆ ಸಮಾಧಾನ ಆತ? ಆ ಸಮಾಧಾನ ಆತ ಈಗ? ನೋಡು, ಅನ್ಯಾಯವಾಗಿ ನಿನ್ನ ಮಗನ ದೃಷ್ಟಿಯೊಳಗೆ ನೀನು ಕೆಟ್ಟಕ್ಕಾದ್ ನೋಡು.
ರೀ ಪ್ಲೀಸ್, ನೀವು ಲೆಕ್ಚರ್ ಕೊಡಬೇಡ್ರಿ ನಂಗೆ. ನನಗೆ ಮೊದ್ಲ ತಲೆ ಕೆಟ್ಟೋಗೈತಿ. ಅವ್ನಿಗೆ ಏನು ಉತ್ತರ ಕೊಡಬೇಕು, ಹೆಂಗೆ ಅಭಿನ್ ಸಮಾಧಾನ ಮಾಡಬೇಕು, ಅದ ನನಗೆ ಗೊತ್ತಾಗೋಲ್ದು. ನನ್ನ ಮುದ್ದಿನ ಮಗ ರೀ ಅವ, ನನ್ನ ಮುದ್ದಿನ ಮಗ. ಅವ ನನ್ನ ಜೊತೆ ಜಗಳ ಮಾಡಿ ನನ್ನ ಜೊತೆ ಮುನ್ಸ್ಕೊಂಡು ಹೆಂಗಾರು ಇರ್ತಾನೆ ಹೇಳ್ರಿ. ಈಗ ಅವಂಗ ನಾನು ಏನು ಹೇಳಿದ್ರು ಸಿಟ್ಟು ಬರ್ತಾನ ಒಂದ ಕಾರಣಕ್ಕೆ ಸುಮ್ಮನದೀನಿ. ಅವ್ನ ಅವನ ಪಾಳಿಗೆ ಬಿಟ್ಟಿನಿ. ನೀವು ಇಂಥದ್ರಾಗ ಮೊದ್ಲ ನಂಗೆ ರಕ್ತ ಕುದಿಯಕತ್ತೈತಿ. ಆ ಹಾಳಾದ ಗಂಗಮ್ಮ ಹಬ್ಬಿಕಿ ಎಷ್ಟು ಎಲ್ಲ ನಾಟಕ ಮಾಡಿ ಹೋತ ಅಜ್ಜಿ. ಬರ್ಲಿ ಇನ್ನೊಮ್ಮೆ ಏನಾರ ಅವಾಗ ಇವಾಗ ಬಂದು ಅವರ ಇಪ್ಪತ್ತು ಸಾವಿರ ಕೊಡ್ರಿ, ಅವರ ಮೂವತ್ತು ಸಾವಿರ ಕೊಡ್ರಿ, ನನ್ನ ಮೊಮ್ಮಗಳಿಗೆ ಆರಾಮಿಲ್ಲ, ನನ್ನ ಮಗಳಿಗೆ ಆರಾಮಿಲ್ಲ, ನನ್ನ ಮಗ್ಗರಾಮಿಲ್ಲ ಅಂತ ಬಂದು ತಡ್ಲಲ್ಲ. ಎನಿಶ್ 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 ಎನಿಶಿ ಕತ್ಕಂತ ರೊಕ್ಕ ಕೊಟ್ಟಿವಿ ನೋಡು. ಅದಕ್ಕೆ ಅದಕ್ಕೆ ಆಕಿ ಸ್ವಲ್ಪ ಜಾಸ್ತಿ ಆಗೈತಿ. ಆಕಿಗೆ ಮಾಡ್ತೀನಿ ಮೊದ್ಲು.
ಆಕಿಗ ಆಮೇಲೆ ಮಾಡುವಂತೆ ಅಂತ ಮೊದ್ಲು ಹೋಗಿ ಮಧ್ಯಾಹ್ನಕ್ಕ ಊಟ ಮಾಡಿ, ನೀನು ಅಡ್ಗೆ ರೆಡಿ ಮಾಡು.
ರೀ, ನಂಗಂತೂ ಏನು ಮಾಡೋಕ್ಕಾಗಲ್ಲ. ಹೋಟ್ಲಿಂದ ತರ್ಸ್ರಿ. ಅದು ಯಾವ್ದೋ ಬಸವೇಶ್ವರ ಖಾನಾವಳಿ, ಲಿಂಗದ ಖಾನಾವಳಿ ಏನೋ ಐತೆ ಅಂದ್ರಲ್ಲ ಬೆಂಗಳೂರಾಗ, ಏನು ಹಾದಿಗೊಂದು ಬೀದಿಗೊಂದು ಸಿಗ್ತಾವು. ಎದ್ರಿಂದ ಊಟ ತರ್ಸ್ಕೊಂಡು ತಿನ್ರಿ.
ನಿನಗೆ ಗೊತ್ತೈತಲ್ಲ, ಸೋಡಾ ಹಾಕಿರೋ ಅನ್ನ ತಿಂದ್ರ, ಆಮೇಲೆ ಅವು ಮೈದಾ ಹಾಕಿರೋ ರೊಟ್ಟಿ ತಿಂದ್ರ ನನಗೆ ಎದಿ ನೋವು ಬರುತ್ತಾ, ಎದಿ ಉರಿತೈತಂತ ನಿನಗೆ ಗೊತ್ತೈತಲ್ಲ? ಆ ಹೆಂಡತಿಯಾಗಿ ಅದರ ನಿನಗೆ ಅರವೈತಿಲ್ಲ?
ಇದೊಳ್ಳೆ ಕರ್ಮ ಆಯ್ತಲ್ರಿ. ಆ ಮುದುಕಿ ನೋಡಿದ್ರ ಒಂಚೂರು ಕೃತಜ್ಞತೆ ಇಲ್ಲಾರ್ದಂಗ್ ಬಾಯಿ ಬಂದಂಗ್ ನನಗ ಬೈದ್ ಹೋಗ್ತಾಳ. ನೀವ್ ನೋಡಿದ್ರ ನಾನ ಏನ ಅಂತ ಆಕಿನ ಕೆಲಸದಿಂದ ಬಿಡ್ಸಿನಿ ನನ್ನಂಗ ನೀವು ನನಗ್ ಬೈತೀರಿ. ಇದು ಒಳ್ಳೆ ಕರ್ಮನಪ್ಪ. ಅಯ್ಯೋ
ಏನ ಅಯ್ಯೋ, ನೀನ ಬಿಡ್ಸಿದ್ದು. ಆಕೆ ಅಲ್ಲಿ ಏನೋ ಹೇಳಾಕತ್ತಿದ್ಲು, ಆಕಿ ಮಾನ್ಸಾಗ ಎದಕ್ ಬೇಕು? ಎಷ್ಟೈತೋ ಅಷ್ಟು ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಅದು ಬಿಟ್ಟು ನಿಮ್ಮ ಮನೆ ಬಿಟ್ಟು ಹೋಗಿ ನಿಮ್ಮ ಮನೆ ಬಿಟ್ಟು ಹೋಗ ಆಕೆ ಹೇಳ್ತಾಳಂತ ನೀನು ಹಂಗ ಕುಣ್ದಿ. ನೋಡೀಗ ಯಾರು ಮಾಡ್ತಾರ ಅಡ್ಗಿನ? ಆ ಉಳ್ದಿದ್ದಕ್ಕಂಕರು ಯಾರು ಅದಾರ ಕೆಲಸ ಮಾಡಾರು. ನಿನ್ಗೀಗ ರೊಟ್ಟಿ ಪಲ್ಯ ಅನ್ನ ಸಾರು ಯಾರು ಮಾಡ್ತಾರ? ನೀನ ಮಾಡ್ಬೇಕು ಮತ್ತ.
ನನಗೆಲ್ಲ ರೊಟ್ಟಿ ಮಾಡಕ್ ಬರಲ್ಲಪ್ಪ. ಈಗ ಎಷ್ಟೋ ವರ್ಷ ಆಗೋತು ಗಂಗಮ್ಮಜ್ಜಿ ಬಂದಾಗಿಂದನೂ ನಾನೇನ್ ಅಡ್ಗೆ ಮನೆಗೆ ಹೋಗಿನ ಕಾಲಿಟ್ಟಿನ ಎಂದಾದ್ರೂ ಏನಾರು ಮಾಡಿ ಗೊತ್ತೈತಾ? ಗಂಗಮ್ಮಜ್ಜಿ ಇಲ್ಲ ಅಂದ್ರೆ ಗಂಗಮ್ಮಜ್ಜಿ ಮಗಳು ಸೊಸಿನೋ ಬರ್ತಿದ್ರು ಮಾಡಕ. ನನಗದೆಲ್ಲ ಬರಲ್ಲ, ಏನಾರು ನೀವು ಅರೇಂಜ್ ಮಾಡ್ಕೊಳ್ರಿ.
ನಾನೇನು ಅರೇಂಜ್ ಮಾಡ್ಕೊಳ್ಳಲ್ಲ, ನೀನ್ ರೆಡಿ ಮಾಡ್ತಿದ್ದಿ. ನಾನು ವಾಪಸ್ ಕೈಕಾಲ್ ಮುಖ ತಕೊಂಡ್ ಬರ್ತೀನಿ. ಕೊನೆಗೆ ನನಗೆ ಒಂದು ಚಿತ್ರಾನ್ನರ ಇರಬೇಕು ಡೈನಿಂಗ್ ಟೇಬಲ್ ಮೇಲೆ, ಇಲ್ಲಾಂದ್ರೆ ನಾ ಮನುಷ್ಯನಾಗಿರಂಗಿಲ್ಲ.
ಇದು ಒಳ್ಳೆ ಕರ್ಮ ಗುರು. ಹ್ಮ್ ಸಿಟ್ಟೊಳಗೆ ಏನೆಲ್ಲ ಮಾಡ್ದೆ ಅಂತ ಈಗ ನಂಗೆ ಗೊತ್ತಾಗತೈತಿ. ಥೂ, ಈಗ ಮೊದ್ಲು ಇದೆಲ್ಲ ಬಿಡೋಣ, ಚಿತ್ರಾನ್ನ ಮಾಡ್ಬೇಕಾ? ಅಯ್ಯೋ, ಆ ಉಳ್ಳಾಗಡ್ಡಿ ಹೆಚ್ಚಿದ್ರನ ಕೈಯೆಲ್ಲ ವಾಸನೆ. ಹ್ಮ್ ಅಷ್ಟು ಮಾಡ್ತೀನಿ. ಹೆಂಗೋ ಪ್ರಿಯಾ ಅದಳ ಮನ್ಯಾಗ, ಪ್ರಿಯಾನ್ ಕರಿತೀನಿ. ಪ್ರಿಯಾ, ಪ್ರಿಯಾ
ಏನು ಯಾರು ಇಲ್ಲ ಇಲ್ಲಲ್ಲ ಮನೆಯಾಗ? ಅವ್ವಾ ಅವ್ವಾ.
ಬರ್ರಿ ಬರ್ರಿ ಇಬ್ರು ಬರ್ರಿ ಅಂತಂದು ಅಂತ ಪರಿ ಹಗ್ಗ ಹಾಕಿ ನಿಗ್ಗ ನಿಗ್ಚಿದ್ರು. ಬಂದ್ರೆ ಯಾರು ಮನ್ಯಾಗ ಇಲ್ಲಲ್ಲ. ಏನು
ಅಯ್ಯ ಗೀತಾ, ಬಾ ಒಳ ಬರ್ರಿ. ರಮೇಶ ಈ ಬಂದ್ರೇನಪ್ಪ? ಬರ್ರಿ ಬರ್ರಿ.
ಹೂರಿ ಅತ್ತೀರ, ಈಗ ಬಂದಿ ನೋಡ್ರಿ. ಏನ್ರಿ ಯಾರು ಇಲ್ಲನ್ರಿ ಮನ್ಯಾಗ? ಯಾರು ಕಾಣವಲ್ರಿ?
ನಿಮ್ಮ ಮಾವ ಅಲ್ಲಿ ಇದ್ರದ್ದು ಹೋಳಿ ಕಟ್ಟಿಗೆ ಹೋಗಿ ಕೂತಿರ್ತಾನ ಚಕ್ಕ ವಚ್ಚಿ ಆಡಕ. ಇನ್ನೇನೈತಿ, ಮನ್ಯಾಗ ಜಳ ಆಗತ್ತ ಮನ್ಯಾಗ ಜಳ ಆಗತ್ತ ಅನ್ನೋದು ಅಲ್ಲಿ ಹೋಗಿ ಕುಂದ್ರದು. ಇನ್ನೀಕಿ ಸಂಗೀತವ್ವ ಮತ್ತು ಬಸ್ರದಾಳಲ್ಲ, ಮಧ್ಯಾಹ್ನ ಒಂದಿಟ್ಟು ಅಡ್ಡಾಗಿರ್ತಾಳ. ನೀವು ಒಳ್ಳೆ ರಣ ರಣ ಬಿಸ್ಲ ಬಂದಿರವ ಏ ನಿಮ್ಮ.
ಇಲ್ರಿ ಅತ್ತೀರ, ಎಲ್ಲ ನಾವು ಮುಂಜಾನೆ ಬಿಟ್ವಿ. ಮತ್ತ ಸಾಮಾನು ಒಂದಿವ್ಸ ಎಲ್ಲ ತಗೊಂಬರ್ಬೇಕಾಗಿತ್ತಲ್ರಿ ಹಾಕೊಂಡು, ಹಂಗಾಗಿ ತಡ ಆತು.
ಅಯ್ಯ ಯಾವಾಗ ಬಂದಿಯಾ ಗೀತಾ? ಬಾ ಬಾ. ಆರಾಮದಿಯಾ? ನೀ ಆರಾಮದೇನಪ್ಪ ರಮೇಶ?
ಹ್ಞೂ ರೀ ಎತ್ತಿಗೆ ಮರ, ನಾನು ಆರಾಮದೀನಿ ರೀ, ನೀವು ಆರಾಮದೀರಿ? ಅಣ್ಣೆಲ್ಲಿ ಹೋಗ್ಯಾನ್ರಿ, ಕಾಣುವಲ್ಲಲ್ಲ.
ಅಯ್ಯ ಅಲ್ಲಿ ಇದ್ರಾಗ ಗೊಂಬೆ ಫ್ಯಾಕ್ಟ್ರಿಯಾಗ ಏನೇನ ಕೆಲಸ ಅದಾವಂತಂದ್ರೆ ಅಲ್ಲಿ ಹೋಗಿದ್ರೆ ಅಲ್ಲೇನೂ ಆಲಿಲ್ಲ. ಅದಕ್ಕೆ ಅದು ಒಂದು ಇಲ್ಲೇ ನಮ್ಮ ಇದ್ರಾಗ ಅವ್ರು ಇವ್ರು ಇದ್ರಲ್ಲ ರೇಷ್ಮೆ ರಂಗಪ್ಪರ, ಅವರ ಇನ್ನೊಂದು ಗಾರ್ಮೆಂಟ್ ಮಾಡ್ಯಾರ, ಅದು ಚಲೋ ನಡಕತ್ತ ಈಗ. ಅದಕ್ಕೆ ಅದ್ರೊಳಗೆ ಸೂಪರ್ವೈಸರ ಕೆಲ್ಸಕ್ಕೆ ಸೇರ್ಯಾರ. ಮುಂಜಾನೆ ಒಂಬತ್ತಕ್ಕೆ ಹೋಗಿ ಸಂಜೆ ಮುಂದೆ ಐದಕ್ಕೆ ಬಂದ್ಬಿಡ್ತಾರೆ. ಈಗ ಎಂಟು ಸಾವಿರ ಕೊಡ್ತಾರ.
ಅಯ್ಯ ಹೌದನ್ರಿ, ಚಲೋ ಆತ್ ನೋಡ್ರಿ, ಒಳ್ಳೆ ಸುದ್ದಿನೇ ಹೇಳಿದ್ರಲ್ಲ.
ಏನು ಒಳ್ಳೆ ಸುದ್ದಿ ಏನಪ್ಪ, ಎಷ್ಟು ಚಂದ ಬಂಗಾರದಂಗೆ ವ್ಯಾಪಾರ ಇತ್ತು, ಎಂತ ಮೋಸ ಹೋದ್ವಿ ನಾವು ಅಂದ್ರೆ ಬೇಡ. ಇಲ್ಲಿನೂ ಹಾಗೆ ಐತ್ ಬಿಡಯಪ್ಪ. ನಾವು ಇಲ್ಲ ಎಂಟು ಸಾವಿರ ತಿಂಗಳಿಗೆ ಕೊಡ್ತಾರ, ನಾವು ಮೂರು ಸಾವಿರ ನಾಲ್ಕು ಸಾವಿರ ದಿನ ತರ್ತಿದ್ವಿ ಅಯ್ಯಪ್ಪ ಮನೆಗೆ. ಲಾಭ ತೆಗೆದ್ರು ನಮ್ಗೇನು ಬಂಗಾರದಂಗಿತ್ತು ವ್ಯಾಪಾರ, ಎಲ್ಲ ಕೈ ಕುಂತಿತ್ತು, ಎಲ್ಲ ಇತ್ತು. ಏನು ಕರ್ಮ ನೋಡಪ್ಪ. ಹೋಲ್ ಬಿಡಿ, ಬರ್ರಿ ಬರ್ರಿ ಕುಂದ್ರಿ, ಪಾನಕ ಮಾಡ್ಕೊಂಡ್ ಬರ್ತೀನಿ, ಬಿಸ್ಲ ಬಂದ್ಬಿಟ್ಟಿರಿ.
ಆ, ಅಂದಂಗ ಅದು ಪಿರಿಜಿ ತಗೊಂಡಿದ್ರಲ್ಲ, ಪಿರಿಜಿ ತಗೊಂಡ ಬರತ್ತೀರಿಲ್ಲ?
ಹಾ, ನಾ ಅಂದೇನ್ರಿ ಈಕಿಗೆ, ನಿಮ್ಮ ನಿಮ್ಮ ಅವ್ವರ ಮನೆಗೆ ಕಳಿಸ್ಬಿಡು, ಹೆಂಗೂ ನೀನು ಅಲ್ಲೇ ಹೊಕ್ಕಿಯಲ್ಲ ನಾಳೆ, ಮತ್ತು ಡೆಲಿವರಿಗೆ ನಿನಗ ಆಗುತ್ತಾ ಅಂದೆ. ಬೇಡ ಅಲ್ಲೇ ಒಯ್ಯನ ಅಂತಂದು ಇಲ್ಲಿಗೆ ತಂದಾಳ್ರಿ. ವಾಷಿಂಗ್ ಮಿಷಿನ್ನು ಐತಿ, ಫ್ರಿಜ್ಜು ಐತಿ. ಈಗ ಬಟ್ಟಿ ಒಗೆಯೋದೇನು ಚಿಂತಿಲ್ಲ ನೋಡ್ರಿ, ನಿಮಗೂ ಇಲ್ಲ, ಆಕಿಗೂ ಇಲ್ಲ, ಅವಗೂ ಇಲ್ಲ.
ಹೌದಾ? ಏ ಚಲೋ ಆತ್ ಬಿಡ. ಈಗೂನು ಈಗ ಅವಾಗ ನಂಗೆ ಯಾರು ಬರ್ವಲ್ರು ನಮ್ಮೂರಾಗ. ದೆವ್ವದ ಕಾಟ ಆದಾಗಿದ್ದಾನು ತರಕಾರಿಗೆ ಸೊಪ್ಪಿಗೆ. ನಾವು ಈಗ ಸರ್ಕಲ್ ದಾಟಿ ಹೋಗ್ಬೇಕಯ್ಯಪ್ಪ, ಕ್ರಾಸ್ ದಾಟಿ. ನಮ್ಮೂರಿಗೆ ಯಾರು ಬರವಲ್ರು, ಭಾರಿ ಕಷ್ಟ ಆಗೈತಿ ಈಗ. ಚಲೋ ಮಾಡಿ ನೋಡು, ನಾವು ಕೊಪ್ಪಳ ಸಂತಿಗೆರ ಇಲ್ಲ ಕುಕ್ನೂರ್ ಸಂತಿಗೆರ ಹೋದ್ವಿ ಅಂದ್ರೆ ಏಟ್ ಬೇಕಾಡ್ ತಗೊಂಬಂದು ಪಿರಿಜಿಗೆ ಇಟ್ಕೊಂಡು ಕುಂದಿರ್ಬೋದು, ಹೌದಿಲ್ಲ? ಪುಟ್ಟಕ್ಕ ಸಂಗೀತಕ್ಕ, ಪುಟ್ಟಕ್ಕ ಎಲ್ಲುಗಳ? ಅಯ್ಯ, ಆಕೆ ಎಲ್ಲಿರ್ತಾಳವ ಇಲ್ಲಿ? ಈಗ ಸಂಜೆ ಮುಂದ್ಲವರೆಗೂ ಗಣ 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 ತಿರುಗ್ತಾಳ. ಸಂಜೆಗತ್ಲೆ ಮತ್ತೆಲ್ಲ ಹುಡುಗರು ಮನೆ ಹಿಡಿದು ಕುಂತು ಬಿಡ್ತಾವ. ಅದಕ್ಕೆ ಎಲ್ಲ ಆಟಾಡಕ್ಕೆ ಹೋಗ್ಯಾಳ. ಕರೆದು ಬರ್ತೀನಿ, ಹಂಗ ಮಾವಾರ್ಗೂ ಕರೆದು ಬರ್ತೀನಿ. ಆ, ಪಾನಕ ಮಾಡಿ ಹೋಗ್ತೀನಿ. ಕುಂದ್ರ ಹೋಗಿ ನೀನು ಒಂದಿಟ್ಟು ರೆಸ್ಟ್ ಮಾಡು. ನೀನು ಕ್ವಾಣಿನ ನೀ ಬರ್ತಿ ಅಂತಂದು ಮೊನ್ನೆ ಸ್ವಚ್ಛ ಮಾಡಿದ್ದೆ. ಮತ್ತು ನೋಡೋಣ, ಇನ್ನೊಮ್ಮೆ ಹೋಗಿ ಸ್ವಚ್ಛ ಮಾಡ್ಲೇನ?
ಅಯ್ಯ ಇರ್ಲಿ ಬಿಡ್ರಿ, ಅಷ್ಟು ಕೆಲಸ ನಾನು ಮಾಡ್ಕೊತೀನಿ. ಯಾರು ಇಲ್ಲನ್ರಿ ಅತ್ತಿಯರ? ಯಾರ ಹೇಳಿದ್ರಲ್ರಿ, ಕರ್ಸ್ಬಿಡ್ಬೇಕಿಲ್ರಿ. ಎಷ್ಟು ಏನು ಮಾತಾಡ್ತಿದ್ವಿ, ಮಾತಾಡಿ ಮಾಡ್ಕೋತಿದ್ವಲ್ಲ.
ಹ್ಞೂ, ಇವತ್ತಿನ ನಿಂದೇನು ಬಸವ ಜಯಂತಿ ಅಂತಂದು ರಜಾನ ನಿಂದು ಇವತ್ತು ಆಫೀಸ್?
ಹ್ಞೂ ಯವ್ವ, ಬಸವ ಜಯಂತಿ ಅಂತಾನೆ ರಜಾ ಇವತ್ತು. ಆ.
ಅಂದಂಗ ಮತ್ತು ಹೆಂಗೂ ಬಸವ ಜಯಂತಿ ಐತಿ. ವರ್ಷ ನಾವು ಬಸವ ಜಯಂತಿಗೆ ಹೋಳ್ಗೆ ಮಾಡಿ ಶಿಕರ್ಣಿ ಮಾಡಿ ಎಡಿ ಮಾಡ್ತಿದ್ವಿ ದೇವರಿಗೆ. ಮತ್ತು ನಮ್ಮ ಮನೆದೇವ್ರ ಬಸವಣ್ಣ ಬಸವಣ್ಣ ಅಲ್ಲಪ್ಪ, ಕಂಟಿ ಬಸವಣ್ಣ. ಹಾಗಾಗಿ ಮತ್ತು ಒಂದಿಷ್ಟು ನೀನು ಮಾವಿನ ಹಣ್ಣು ತಂದಿದ್ರೆ ಬೇಷಿತ್ತು ನೋಡಪ್ಪ. ಹಂಗೆ ಒಂದಿಟ್ಟು ಆ, ಬೆಲ್ಲ, ಮೈದಾ ಹಿಟ್ಟು, ಬ್ಯಾಳಿ, ಕಡ್ಲಿ ಬ್ಯಾಳಿದೇನು ಮಾಡಲ್ಲ, ತೊಗಳಿ ಬ್ಯಾಳಿದ ಮಾಡ್ತೀನಿ. ಯಾಕಂದ್ರೆ ಮತ್ತು ನಿಮ್ಮ ಅಪ್ಪಗೂ ಆ್ಯಸಿಡಿಟಿಯಾ, ಅದಕ್ಕೆ ತೊಗೊಂಬರ್ತೀಯ ಅಯ್ಯಪ್ಪ?